ಮೂವತ್ನಾಲ್ಕು ದಿನಗಳ ಕಾಯುವಿಕೆ ಅಂತ್ಯ ಆಯಿತು. ಎಸ್ಐಟಿ ಅಧಿಕಾರಿಗಳು ಕಾಯ್ತಾ ಇದ್ರು ಪ್ರಜ್ವಲ್ ಯಾವಾಗ ವಾಪಸ್ ಆಗ್ತಾರೆ ಅಂತ. ಪ್ರಜ್ವಲ್ ಬಂದಿದ್ದೇ ತಡ, ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಏರ್ಪೋರ್ಟ್ ನಲ್ಲಿ ಈ ಬಂಧನ ಆಗೋದಕ್ಕೂ ಮುನ್ನ ಪ್ರಜ್ವಲ್ ಬಾರಿ ಹೈಡ್ರಾಮಾ ಮಾಡಿದ್ರು. ಹಾಗಾದ್ರೆ ಅರೆಸ್ಟ್ಗೂ ಮುನ್ನ ಏರ್ಪೋರ್ಟ್ ನಲ್ಲಿ ಆಗಿದ್ದೇನು? ಇಮಿಗ್ರೇಷನ್ ಪ್ರಕ್ರಿಯೆ ವೇಳೆ ನಡೆದದ್ದಾದ್ರೂ ಏನು? ಅದರ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮೆದುರಿಗಿಡ್ತಾ ಇದ್ದೀವಿ. ಪ್ರಜ್ವಲ್ ಕಾಣಿಸ್ತಾ ಇದ್ದಂತೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಎಸ್ ಐ ಟಿ ಮುಂದಾಗತ್ತೆ. ಯಾಕಂದ್ರೆ ಈ ಕೇಸ್ನಲ್ಲಿ ಬೇರೆಲ್ಲ ಬೆಳವಣಿಗೆಗಳಾಗಿದ್ರು ಕೂಡ ಮೊದಲ ಆರೋಪಿ ಯಾರಿದ್ದಾರೆ ಆ ಆರೋಪಿಯೇ ಎಸ್ ಐ ಟಿ ಕೈಗೆ ಸಿಕ್ಕಿಲ್ಲ. ಸಿಗ್ತಾ ಇದ್ದಂತೆ ಅರೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಎಸ್ ಐ ಟಿ ಅಧಿಕಾರಿಗಳಿಗೆ ಈ prajwal revanna ಆವಾಜ್ ಹಾಕ್ತಾರೆ. ಈ ವೇಳೆ ಅಧಿಕಾರಿಗಳ ಮೇಲೆ ಎಗರಾಡ್ತಾರೆ prajwal revanna. ನನ್ನನ್ನು ಮುಟ್ಬೇಡಿ, ನಾನೇ ಬರ್ತೀನಿ, ನೀವು ನನ್ನನ್ನು ಮುಟ್ಬೇಡಿ ಅಂತ ಪ್ರಜ್ವಲ್ ಆವಾಜ್ ಹಾಕಿರುವಂತಹ ಘಟನೆ ನಡೀತು. ಇಮಿಗ್ರೇಷನ್ ಹಸ್ತಾಂತರದ ಬಳಿಕ ಎಸ್ ಐ ಟಿ ಪ್ರಜ್ವಲ್ರನ್ನ ವಶಕ್ಕೆ ಪಡೆಯುತ್ತೆ. ರಾತ್ರಿ ಇಡೀ ಎಸ್ ಐ ಟಿ ವಶದಲ್ಲೇ ಇದ್ದಾರೆ, ಈಗಲೂ ಕೂಡ ಅಲ್ಲೇ ಇರುವಂಥದ್ದು. ಆದ್ರೆ ಬಂಧನದ ಸಮಯದಲ್ಲಾದಂತಹ ಹೈಡ್ರಾಮಾದ ಡೀಟೇಲ್ಸ್ ಅನ್ನು ನಿಮ್ಮ ಎದುರಿಗಿಡ್ತಾ ಇದ್ದೀವಿ. ಎಸ್, ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮ ರಿಪೋರ್ಟರ್ ರವಿ ಕೂಡ ಸಂಪರ್ಕದಲ್ಲಿದ್ದಾರೆ. Ravi, S I T arrest ಮಾಡೋದಕ್ಕೆ ಅಂತ ಹೇಳಿ ಮುಂದಾದಂತಹ ಸಂದರ್ಭದಲ್ಲಿ ಏರ್ಪೋರ್ಟ್ನಲ್ಲಿ ನಡೆದಂತಹ ಘಟನೆ ಏನಿದೆ, ಪ್ರಜ್ವಲ್ ಮೂವತ್ನಾಲ್ಕು ದಿನಗಳ ಕಾಲ ಅಲ್ಲಿ ನಾಪತ್ತೆಯಾಗಿದ್ರು, ಬರ್ತಾ ಇದ್ದಂತೆ ಅವರನ್ನ ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆಗೆ ಒಳಪಡಿಸಬೇಕಾಗಿತ್ತು. ಯಾಕಂದ್ರೆ ಲುಕ್ಔಟ್ ನೋಟಿಸ್ ಜಾರಿಯಲ್ಲಿದೆ, ಅರೆಸ್ಟ್ ವಾರೆಂಟ್ ಇದೆ. ಎಸ್ ಐ ಟಿ ತಮ್ಮ ಕರ್ತವ್ಯ ನಿರ್ವಹಿಸೋದಕ್ಕೆ ಹೋದಾಗ ಅವ್ರ ಮೇಲೂ ಕೂಡ ದರ್ಪ ತೋರಿದ್ರ ಹಾಗಿದ್ರೆ ಪ್ರಜ್ವಲ್ ಏನ್ ನಡೀತಲ್ಲಿ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಯಾಕಂದರೆ ಎಸ್ ಐ ಟಿ ರಚನೆಯಾದ ಬಳಿಕ prajwal revanna ವಿರುದ್ಧ ಒಟ್ಟು ಮೂರು ಎಫ್ ಐ ಆರ್ಗಳು ಕೂಡ ಆಗಿರುವಂಥದ್ದು. ಮೂರು ಕೂಡ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರದ ಪ್ರಕರಣಗಳು, I P C section three seventy six ಅಡಿಯಲ್ಲಿ ದಾಖಲಾದಂತಹ ಪ್ರಕರಣಗಳು. ಈ ಪ್ರಕರಣಗಳಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ತುಂಬ ಅವಶ್ಯಕವಾಗಿ prajwal revanna ಬೇಕಾಗಿದ್ದಾನೆ ಅನ್ನುವಂತಹ ಮಾಹಿತಿ ಬೇಕಾಗಿರುವಂಥದ್ದು. ಆದರೆ prajwal revanna ಭಾರತದಲ್ಲಿ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡಿಕೊಂಡಂತಹ ಬಳಿಕ ಅವರು ಎಲ್ಲಿದ್ದಾರೆ ಅನ್ನುವಂತಹ ಒಂದು ಫೈಂಡ್ ಔಟ್ ಕೂಡ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹಾಸನದಲ್ಲಿ ಮತದಾನ ಮಾಡಿದಂತಹ prajwal revanna ನೇರವಾಗಿ ಜರ್ಮನಿಯ ಮ್ಯೂನಿಚ್ಗೆ ಹೋಗ್ತಾರೆ ಅವತ್ತು ರಾತ್ರಿಯ ಫ್ಲೈಟ್ನಲ್ಲಿ ಫ್ಲೈಟ್ನಲ್ಲಿ. ಸೊ ಈ ಸಂದರ್ಭದಲ್ಲಿ ಭಾರತಕ್ಕೆ ಕರೆತರುವಂತಹ ಒಂದು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಆದರೆ ಭಾರತ ಮತ್ತು ಜರ್ಮನ್ ದೇಶಗಳ ನಡುವೆ ಒಂದು ಮ್ಯೂಚುವಲ್ ಲೀಗಲ್ ಟ್ರೀಟಿ ಒಪ್ಪಂದ ಕೂಡ ಆಗಿರುವಂಥದ್ದು. ಆದರೆ ಅಲ್ಲಿಂದ ಹಸ್ತಾಂತರ ಅಥವಾ ಗಡಿಪಾರು ಮಾಡುವಂತಹ ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆ ಸದ್ಯದ ಮಟ್ಟಿಗೆ ಆಗೋದಿಲ್ಲ. ಯಾಕಂದರೆ ಆ ಪ್ರಕ್ರಿಯೆ ಮಾಡಬೇಕು ಅಂದರೆ ಮೊದಲನೇದಾಗಿ ಇವ್ರಿಗೆ ರೆಡ್ ಕಾರ್ನರ್ ನೋಟಿಸ್ ಬೇಕಾಗುತ್ತೆ. ರೆಡ್ ಕಾರ್ನರ್ ನೋಟಿಸ್ ಯಾವಾಗ ಹಾಕ್ತಾರೆ ಅಂದರೆ ಈ ಪ್ರಕರಣದ ಸಂಪೂರ್ಣ ಚಾರ್ಜ್ ಶೀಟ್ ಆದ ಬಳಿಕ ರೆಡ್ ಕಾರ್ನರ್ ನೋಟಿಸ್ ಆಗಬೇಕಾಗುತ್ತೆ. ಆದರೆ ಈ ಪ್ರಕರಣ ಇನ್ನೂ ಪ್ರೈಮರಿ ಸ್ಟೇಜ್, ಅಂದರೆ ಇನ್ನು ಆರಂಭಿಕ ಹಂತದಲ್ಲಿರುವಂತಹ ಹಿನ್ನೆಲೆಯಲ್ಲಿ ರೆಡ್ ಕಾರ್ನರ್ ನೋಟಿಸನ್ನು ಜಾರಿ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna ವಿರುದ್ಧ ಲುಕ್ಔಟ್ ನೋಟಿಸನ್ನು ಜಾರಿ ಮಾಡಲಾಗಿರುವಂಥದ್ದು. ಭಾರತದ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಲುಕ್ಔಟ್ ನೋಟಿಸ್ ಕೂಡ ಎಂಟ್ರಿ ಆಗಿರುವಂಥದ್ದು. ಜೊತೆಗೆ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಕೊಡ್ತಾರೆ. ಬ್ಲೂ ಕಾರ್ನರ್ ನೋಟಿಸ್ ಅಂದರೆ ಆರೋಪಿಯ ಚಲನವಲನದ ಬಗ್ಗೆ ಬೇರೆ ಯಾವ ದೇಶಗಳಲ್ಲಿ ಇದ್ದಾನೆ ಅನ್ನುವಂತಹ ಮಾಹಿತಿ ಮಾತ್ರ ಕೊಡ್ತಾರೆ ಹೊರತಾಗಿ ಆತನನ್ನು ಅರೆಸ್ಟ್ ಮಾಡೋದಕ್ಕೆ ಆಗಲ್ಲ. ಸೊ ಈ ಎಲ್ಲ ಮಾಹಿತಿಯನ್ನು ಜರ್ಮನಿಯ ಮ್ಯೂನಿಚ್ ಇಂಟರ್ಪೋಲ್ ಅಧಿಕಾರಿಗಳಿಗೆ ಭಾರತದ ಸಿ ಬಿ ಐನ ಇಂಟರ್ಪೋಲ್ ಅಧಿಕಾರಿಗಳು ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಸೊ ಇವತ್ತು ನಿನ್ನೆ ರಾತ್ರಿ prajwal revanna ಮ್ಯೂನಿಚ್ ಮ್ಯೂನಿಚಿಂದ ಭಾರತಕ್ಕೆ ಬರೋದು ಕನ್ಫರ್ಮ್ ಆದ ತಕ್ಷಣವೇ ಅಲ್ಲಿ ಅಲರ್ಟ್ ಆಗ್ತಾರೆ. ಇಮಿಗ್ರೇಷನಲ್ಲಿ ಅಂದರೆ ಭಾರತಕ್ಕೆ ಬಂದಂಥ ಸಂದರ್ಭದಲ್ಲಿ ಹನ್ನೆರಡು ಏಳಕ್ಕೆ ಲ್ಯಾಂಡ್ ಆಗುತ್ತೆ. ಹನ್ನೆರಡು ಒಂಬತ್ತಕ್ಕೆ ಇಮಿಗ್ರೇಷನ್ ಪಾಸ್ ಆಗುವಂಥ ಸಂದರ್ಭದಲ್ಲಿ ಅಲ್ಲಿ ಬ್ಲಿಂಕ್ ಆಗುತ್ತೆ ಏರ್ಪೋರ್ಟ್ ಸಿಸ್ಟಮಲ್ಲಿ. ಅಂದರೆ ಈ ವ್ಯಕ್ತಿಗೆ ಲುಕೌಟ್ ನೋಟಿಸ್ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಎಂಟ್ರಿಯಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ ಕಂಪ್ಯೂಟರಲ್ಲಿ. ಸೊ ಹೀಗಾಗಿ ಆತನನ್ನು ಸೈಡ್ಗೆ ನಿಲ್ಲಿಸ ಕುಂಟಿಸ್ತಾರೆ.
Right
ಆ ಲುಕೌಟ್ ನೋಟಿಸಲ್ಲಿ ಇದ್ದಂತಹ ಅಧಿಕಾರಿ ಏನಿದ್ದಾರೆ ಅಂದರೆ ಯಾವ ತನಿಖಾಧಿಕಾರಿ ನಂಬರ್ ಕೂಡ ಕೊಟ್ಟಿರ್ತಾರೆ. ಆ ತನಿಖಾಧಿಕಾರಿಗೆ ರಾತ್ರಿವೇ ಫೋನ್ ಮಾಡ್ತಾರೆ, ರಾತ್ರಿನೇ ಫೋನ್ ಮಾಡ್ತಾರೆ. ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಈಗ ಆಲ್ರೆಡಿ ನಮ್ಮ ಅಧಿಕಾರಿಗಳು ಅಲ್ಲೇ ಏರ್ಪೋರ್ಟ್ ಹತ್ರ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಕೊಡ್ತಾರೆ. ತಕ್ಷಣವೇ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಗೆ ಬಂದಂಥ ಸಂದರ್ಭ ಇಮಿಗ್ರೇಷನ್ ಪ್ರಕ್ರಿಯೆ ಕೂಡ ಹಸ್ತ ಮುಗಿಯುತ್ತದೆ. ಮುಗಿದ ಬಳಿಕ ಅವರನ್ನು ನೋಡಿದಂತಹ ಎಸ್ ಐ ಟಿ ಅಧಿಕಾರಿಗಳು ತಕ್ಷಣವೇ ಆತನನ್ನು ಹಿಡಿಯೋದಕ್ಕೆ ಅಂದರೆ ಮುಟ್ಟೋದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ prajwal revanna ಅಧಿಕಾರ ದರ್ಪದಿಂದನೂ ಕೂಡ ಮಾತಾಡ್ತಾನೆ, ನನ್ನನ್ನು ಮುಟ್ಟಬೇಡಿ, don't touch me, ನಾನೇ ಬರ್ತೀನಿ ಅನ್ನುವಂತಹ ಒಂದು ದರ್ಪದ ಮಾತನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ಹಿಂದೆ ಇದ್ದಂತಹ ಐದು ಜನ ಮಹಿಳಾ ಅಧಿಕಾರಿಗಳನ್ನು ಮುಂದೆ ಬಿಡ್ತಾರೆ. ಸೊ ಯಾವ ಮಹಿಳೆಯರ
ಬಟ್ ರವಿ, ಈ ಮಹಿಳಾ ಅಧಿಕಾರಿ ಯೂಸ್ವಲಿ ಹಂಗೆ ಇರಲ್ಲ. ಮಹಿಳಾ ಅಧಿಕಾರಿಗಳನ್ನು ಅಕ್ಕಪಕ್ಕದಲ್ಲಿ ಕೂರಿಸಿ ಜೀಪ್ನಲ್ಲಿ ಪ್ರಜ್ವಲ್ನನ್ನು ಕರ್ಕೊಂಡು ಹೋಗಿರ್ತಕ್ಕಂಥದ್ದು ಕಾರಣ ಏನು?
ಖಂಡಿತ, ಯಾಕಂದರೆ ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ಜನ ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಿದ್ದಾರೆ ಒಳ ಒಳಗಾಗಿದ್ದಾರೆ ಅನ್ನುವಂತಹ ಮಾಹಿತಿನಿದೆ. ಮಹಿಳೆಯನ್ನು ಯಾವ ರೀತಿ ಒಂದು ಭೋಗದ ವಸ್ತು ನೋಡಿದ್ರೆ ಸಮಾಜದಲ್ಲಿ ಏನಾಗುತ್ತೆ ಮುಂದೆ ಕಾನೂನಿನ ಅಡಿಯಲ್ಲಿ ಅನ್ನುವಂತಹ ಒಂದು ಪ್ರಕ್ರಿಯೆಯನ್ನು ತೋರಿಸುವ ಸಲುವಾಗಿ ಕೂಡ ಎಸ್ ಐ ಟಿ ಅಧಿಕಾರಿಗಳು ಈ ರೀತಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳು ಒಟ್ಟು ಎಂಟು ಜನ ರಾತ್ರಿ ಏರ್ಪೋರ್ಟ್ಗೆ ಹೋಗ್ತಾರೆ. ಎಂಟು ಜನ ಕೂಡ ಪಾಸನ್ನು ತೆಗೆದುಕೊಂತಾರೆ. ಆ ಪೈಕಿ ಐವರು ಮಹಿಳಾ ಅಧಿಕಾರಿಗಳು ಕೊಡ್ತಾರೆ. ಅವರಿಂದನೇ ಆತನನ್ನು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಎಸ್ ಐ ಟಿ ಕಚ ಕಚೇರಿ ಕರೆತರು ಕರೆತರುವಂತಹ ಎಲ್ಲ ಪ್ರಯತ್ನ ಕೂಡ ಆಗುತ್ತೆ. ಬಹುಶಃ ಅಂದರೆ ಮಹಿಳೆಯರನ್ನು ಮುಟ್ಟಿದ್ರೆ ಯಾವ ಗತಿ ಆಗುತ್ತೆ ಅನ್ನೋದನ್ನು ಬಹುಶಃ ಸಮಾಜಕ್ಕೆ ತೋರಿಸುವಂತಹ ಸಲುವಾಗಿ ಈ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಿದ್ರ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಪ್ರಶಾಂತ್.
ಎಸ್ ಎಸ್ ರವಿ, ಹಾಗೆ ಸಂಪರ್ಕದಲ್ಲಿ ರಮೇಶ್ ತಾವು ಕೂಡ ಸಂಪರ್ಕದಲ್ಲಿ ಪ್ರಶಾಂತಿ ಬಗ್ಗೆ ಮಾತನಾಡ್ತಾ ಹೋಗೋಣ. ಒಂದು ಅಹಂಗೆ ಒಂದು ಧಕ್ಕೆ ಅಂತ ಅನ್ಸುತ್ತಾ? ಎಲ್ಲೋ ಒಂದು ಕಡೆ ಯಾರೇ ಆಗಲಿ ಕಾನೂನಾತ್ಮಕವಾಗಿ ಒಬ್ಬರ ಮೇಲೆ ಆರೋಪ ಇದೆ ಅಂತಂದಾಗ ಎಲ್ಲರೂ ಸಮಾನರು, ಆ ಪ್ರಕ್ರಿಯೆಗಳಿಗೆ ಅವರು ಒಳಪಡಲೇಬೇಕಾಗತ್ತೆ ಅಂತನ್ನುವಂಥ ಒಂದು ಸಂದೇಶ ರವಾನೆ ಆಗ್ತಾ ಇದೆ ಅಂತ ಅನ್ಸುತ್ತೆ.
ನಿಶ್ಚಿತವಾಗಿ, ಅಂದರೆ that is quite interesting ಅಂತ ನನಗೆ ಅನಿಸುತ್ತೆ.
ಎಸ್ ಎಸ್
ಯಾಕಂದರೆ ಪ್ರಜ್ವಲ್ನನ್ನು ಕರ್ಕೊಂಡು ಹೋಗುವಾಗ ಇಬ್ಬರು ಮಹಿಳಾ ಅಧಿಕಾರಿಗಳನ್ನು, ಮಹಿಳಾ ಪೊಲೀಸರನ್ನು ಅಕ್ಕಪಕ್ಕದಲ್ಲಿ ಕೂರಿಸಿ ಪ್ರಜ್ವಲ್ನನ್ನು ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು We can catch you ಅಂತಕ್ಕಂಥ ಸಂದೇಶವನ್ನು ಕೊಡಲಿಕ್ಕೂ ಕೂಡ ಇರ್ಬೋದು.
ಎಸ್ ಒಂದು
ಅಥವಾ ಯಾರು ಸಂತ್ರಸ್ತೆಯರಿದ್ದಾರೆ ಅವರಿಗೆ ನೀವು ಧೈರ್ಯವಾಗಿ ಬನ್ನಿ, ನಾವು ಈ ಪ್ರಕರಣದ ತಳದ ತನಕ ಹೋಗ್ತೀವಿ ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನವನ್ನು ಎಸ್ I ಹಾಂ
ಹ್ಮ್ ಎಸ್ ಎಸ್ ಆ ವಿಜುವಲ್ಸ್ ನೋಡಿದ್ರೆ ಪ್ರಶಾಂತ್, ಅಲ್ಲಿ ಡ್ರೈವರ್ ಒಬ್ಬರನ್ನ ಬಿಟ್ಟರೆ ಉಳಿದವರೆಲ್ಲರೂ ಕೂಡ ಮಹಿಳಾ ಅಧಿಕಾರಿಗಳು, ಸಿಬ್ಬಂದಿ.
ಮಹಿಳಾ ಅಧಿಕಾರಿಗಳು, ಅದು ನಿಶ್ಚಿತವಾಗಿ ಒಂದು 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 ಮೆಸೇಜನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತ ಅನಿಸುತ್ತೆ.
ರೈಸ್ ಎಸ್
ಯಾಕಂದರೆ ಇಷ್ಟು ದಿನಗಳವರೆಗೆ ಪ್ರಜ್ವಲ್ ಮೂವತ್ತ್ಮೂರು ದಿನಗಳವರೆಗೆ ಒಬ್ಬ ಸಂಸದನಾಗಿ, ದೇವೇಗೌಡರ ಮೊಮ್ಮಗನಾಗಿ ಈ ಪ್ರಕರಣದ ಶುರುವಾದಾಗ ರಾತ್ರೋರಾತ್ರಿ ವಿದೇಶಕ್ಕೆ ಓಡೋಗಿದ್ದ.
ಹ್ಮ್ ಹ್ಮ್
ಲಿಟ್ರಲಿ it was ಓಡೋಗಿದ್ದ.
ಎಸ್
ಅದು ಪ್ರ ಪ್ರಜ್ವಲ್ ವಿಡಿಯೋದಲ್ಲಿ ಏನೇ ಹೇಳಿ, ಇಲ್ಲ ನನಗೆ ಗೊತ್ತಿರಲಿಲ್ಲ, ಗೊತ್ತಿರಲಾರದೆ ಕಾನೂನಿನ ಪ್ರಕ್ರಿಯೆಗಳು ಮತ್ತು ಸಲಹೆಯನ್ನು ಪಡೆಯದೆ ವಿದೇಶಕ್ಕೆ ಹೋಗಿದ್ದ ಅಂತಕ್ಕಂಥದ್ದು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಎಸ್ ಮುಂಚೆನೇ ಆಗಿತ್ತು, ಮುಂಚಿತ ಪ್ಲಾನ್ ಇತ್ತು. ಎಸ್
ಮತ್ತು ಕುಟುಂಬದ ಜೊತೆ ಸಂಪರ್ಕದಲ್ಲಿ ಇರಲಿಲ್ಲ ಅನ್ನೋದನ್ನು ಕೂಡ ನಂಬಲಿಕ್ಕೆ ಸಾಧ್ಯ ಆಗಲ್ಲ.
ರೈಟ್
ಆದರೆ ಪ್ರಜ್ವಲ್ ಇವತ್ತು ಬೆಳಿಗ್ಗೆ ವಾಪಸ್ ಬಂದಿರತಕ್ಕಂಥದ್ದರ ಪೊಲಿಟಿಕಲ್ ಅರ್ಥ ಏನು ಅಂತಕ್ಕಂಥದ್ದು ಕೂಡ ನನಗೆ ಅನೇಕ ಬಾರಿ ಅನಿಸುತ್ತೆ. ಅಂದರೆ ಚುನಾವಣೆಗಳು
ಬಹುಶಃ ಅದ್ರ ಬಗ್ಗೆ ಖಂಡಿತವಾಗ್ಲೂ ಮಾತಾಡೋಣ ಪ್ರಶಾಂತ್. ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ಮುಂದಿನ ಪ್ರಕ್ರಿಯೆ ಜೊತೆಗೆ ಕಾನೂನಾತ್ಮಕವಾಗಿ ಪ್ರಜ್ವಲ್ ಯಾವ ರೀತಿ ಹೆಜ್ಜೆ ಇಡಬಹುದು, ಹಾಗೆ ರಾಜಕೀಯವಾಗಿ ಎಸ್ ನಿಜ, ಖಂಡಿತ ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ.
ಕೋರ್ಟಲ್ಲಿ ಇವತ್ತು ಇವತ್ತು ಕೋರ್ಟಲ್ಲೂ ಕೂಡ ಅನೇಕ ಪ್ರಕರಣಗಳಿವೆ. ರಮೇಶ್ ಜೊತೆ ಕೂಡ ಮಾತನಾಡೋಣ.
ತಾವು ಕೂಡ ಸಂಪರ್ಕದಲ್ಲಿ ಹಾಗೆ ರಮೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.